ಹಿಂದೆ ಇರೋರು ಯಜಮಾನ್ರ, ಸ್ವಲ್ಪ ಮುಂದೆ ಬನ್ನಿ. बोलो भारत माता। ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. बोलो भारत माता की।
ಕೊಡ್ತಾರೆ. ಚಾಲನೆ ಕೊಟ್ಟ ತಕ್ಷಣ ನಮಗೆ ಒಂದು ನಂಬರ್ ಆಕ್ಟಿವೇಟ್ ಆಗ್ತದೆ. ಆ ನಂಬರ್ 8800002024 ಅಂತ. ಅದು ಎಲ್ಲ ನಿಮ್ಮ ವಾಟ್ಸ್ಆಪ್ ಗ್ರೂಪ್ಗಳಿಗೂ ಬರ್ತದೆ. ಸೇವಾ ಸೌಧದ ಕಡೆಯಿಂದ ಪ್ರತಿಯೊಬ್ಬ ಮುಖಂಡರ ವಾಟ್ಸ್ಆಪ್ಗೂ ಬರ್ತದೆ, ಪ್ರತಿಯೊಬ್ಬ ಕಾರ್ಯಕರ್ತರ ವಾಟ್ಸ್ಆಪ್ಗೂ ಬರ್ತದೆ. ಅದಕ್ಕೆ ಒಂದು ಮಿಸ್ ಕಾಲ್ ಕೊಡೋದ್ರ ಮುಖಾಂತರ ನಾವು ಈ ಅಭಿಯಾನದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೋತೀವಿ. ನಾವೆಲ್ಲರೂ ಕೈ ಜೋಡಿಸಿದಾಗ ಮಾತ್ರ ಇನ್ನೂ ಶಕ್ತಿಯುತವಾಗಿ ಬೆಳೆದು ಏನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದೆ, ಇದನ್ನು ಯಾವುದೇ ಕಾರಣ ಗಟ್ಟಿ ಪಡಿಸೋದ್ರ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ ಅಂತ ಹೇಳ್ತಾ, ಇನ್ನು ಇವತ್ತು ಯಾವುದೇ ಭಾಷಣದ ಮಾಡ್ಲಿಕ್ಕೆ ಈ ಕಾರ್ಯಕ್ರಮ ಇಲ್ಲ. ಒಂದು ಅಭಿಯಾನ, ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಅಭಿಯಾನವನ್ನ ನಾವು ಮಾಡ್ಲಿಕ್ಕೆ ನಾವೆಲ್ಲ ಆಪ್ ಡೌನ್ಲೋಡ್ ಮಾಡಬೇಕು ಅಂತ ಹೇಳಿ ನಮ್ಮ ಮುರಳೀಧರ ಸರ್ ಅವರು ನಿಮ್ಗೆ ಹೇಳ್ತಾರೆ. ಹಾಗಾಗಿ ಉದ್ದೇಶವನ್ನು ಇಲ್ಲಿಗೆ ಬಿಡದೆ ನಮಗೆ ಸಂಬಂಧಪಟ್ಟ ಪಂಚಾಯಿತಿವಾರು, ನಮ್ಮ ಹಳ್ಳಿವಾರು ಮತ್ತು ಬೂತ್ವಾರು ದಯಮಾಡಿ ಇದನ್ನ ಯಶಸ್ವಿಗೊಳಿಸಬೇಕಂತ ಹೇಳಿ ಪ್ರಾರ್ಥನೆ.
ಪ್ರಾಸ್ತಾವಿಕವಾಗಿ ನಮ್ಮ ಮಂಡಲ ಅಧ್ಯಕ್ಷ ತಿಳಿಸಿದ್ದಾರೆ. ಏನು ಭಾರತೀಯ ಜನತಾ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನ ಏನು ಪ್ರತಿ ಕೆಲವು ವರ್ಷಗಳಿಗೆ ಏನು ಪಕ್ಷದ ಆದೇಶದಂತೆ ಸದಸ್ಯತ್ವ ಪುನರಾರಂಭ ಮಾಡೋದು. ನಾವು ಯಾರು ಸದಸ್ಯರಾಗಿದ್ರು ಕೂಡ ಅದೆಲ್ಲವೂ ಕೂಡ ಈಗ ಸದಸ್ಯತ್ವ ಹೊರಟೋಗ್ತದೆ. ಮತ್ತೆ 1ನೇ ತಾರೀಕು ಅಥವಾ 2ನೇ ತಾರೀಕು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಅದಕ್ಕೆ ಚಾಲನೆ ಕೊಡ್ತಾರೆ. ಆ ಚಾಲನೆ ಕೊಟ್ಟು ಅವರು ಪ್ರಪ್ರಥಮ ಸದಸ್ಯರಾದ ನಂತರ ಅವರು ಮತ್ತು ರಾಷ್ಟ್ರೀಯ ಅಧ್ಯಕ್ಷ ಸದಸ್ಯರಾದ ನಂತರ ಎಲ್ಲ ರಾಜ್ಯಗಳಲ್ಲೂ ಕೂಡ, ಎಲ್ಲ ಜಿಲ್ಲೆಗಳಲ್ಲೂ ಕೂಡ, ಎಲ್ಲ ತಾಲೂಕಲ್ಲೂ ಕೂಡ ನಾವೆಲ್ಲರೂ ಕೂಡ ಆ ನಂಬರ್ ಏನು ಅವ್ರು ಕೊಡ್ತಾ ಇದ್ದಲ್ಲ, ಆಕ್ಟಿವೇಟ್ ಆಗ್ತಾ ಇದಲ್ಲ, 8800002024, ಅದು ಪ್ರತಿಯೊಬ್ಬ ಏನು ಹಿಂದೆ ನಾವು ಯಾರು ಸದಸ್ಯರ ನಾವು ಕೂಡ ಸೇರಿ ಒಂದು ಮಿಸ್ ಕಾಲ್ ಕೊಟ್ಟಾಗ ನಮ್ಮ ಸದಸ್ಯತೆಗಳಿಂದ ಮಾಹಿತಿ ಬರ್ತದೆ. ಅದನ್ನು ನಾವು ಏನೀಗಿದ್ವಿ, ಈಗ ನಮ್ಮ ರಾಜ್ಯದಲ್ಲಿ 1 ಕೋಟಿ 5 ಲಕ್ಷ ಜನ ಸದಸ್ಯರಿದ್ದಾರಂತ ಮಾಹಿತಿ ಪ್ರಕಾರ ಎಲ್ಲ ನಮಗೆ ತಿಳಿಸಿದ್ದಾರೆ. ಆದರೆ ಅದನ್ನ ಕನಿಷ್ಠ ಈ ಸಲ ಪ್ರತಿಯೊಂದು ಬೂತಲ್ಲೂ ಕೂಡ ಕನಿಷ್ಠ ಪಕ್ಷ ಅಂತೇಳಿ ನಮ್ಮ ರಾಷ್ಟ್ರೀಯ ಸಮಿತಿ ಮತ್ತು ರಾಜ್ಯ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಆ 300 ಸದಸ್ಯರ ಒಂದು ಬೂತಲ್ಲಿ ಮಾಡಿ ಸುಮಾರು 1 ಕೋಟಿ 50 ಲಕ್ಷ ಸದಸ್ಯತ್ವವನ್ನು ಮಾಡಬೇಕಂತೇಳಿ ಒಂದು ಗುರಿಯನ್ನು ಕೊಟ್ಟಿದ್ದಾರೆ ನಮ್ಮ ರಾಷ್ಟ್ರೀಯ ಮತ್ತು ರಾಜ್ಯಾಧ್ಯಕ್ಷರು. ಆ ಗುರಿಯನ್ನು ಮುಟ್ಟಬೇಕು ಯಾವ ರೀತಿ ಅಂತ ನಾವೆಲ್ಲ ಚಿಂತನೆ ಮಾಡಬೇಕಾಗ್ತದೆ. ಆ ಗುರಿಯನ್ನು ಯಾವ ರೀತಿ ನಾವು ಹೋಗಿ ನಮ್ಮ ಪಕ್ಷಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸದಸ್ಯರನ್ನು ಯಾವ ರೀತಿ ನಾವು ಕರೆತರಬೇಕಾಗ್ತದೆ. ಸುಮ್ಮನೆ ನಾವು ಏನೋ ವಾಟ್ಸಪ್ ಅಲ್ಲೋ, ಫೇಸ್ಬುಕ್ ಅಲ್ಲೋ, ಭಾಷಣಲ್ಲೋ, ಮೀಡಿಯಾದಲ್ಲೋ ಕೊಟ್ಟರೆ ಆಗೋದಿಲ್ಲ. ಅದಕ್ಕೆ ನಮ್ಮೆಲ್ಲ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯ ನಾಯಕರು ನಮಗೆಲ್ಲ ಒಂದು ಕಾರ್ಯಾಗಾರವನ್ನು ಮಾಡಿ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಸದಸ್ಯ, ಜಿಲ್ಲಾ ಸಭೆಯನ್ನು ಕೂಡ ಮಾಡಿ ನಾವು ಯಾವ ರೀತಿ ಮಾಡಬೇಕು, ಯಾವ ರೀತಿ ನಮ್ಮ ಗುರಿಯನ್ನು ಮುಟ್ಟಬೇಕು. ಪ್ರತಿಯೊಂದು ಬೂತ್ನಲ್ಲಿ ಕೂಡ ಕನಿಷ್ಠ 300 ಜನ ಸದಸ್ಯ ಮಾಡಬೇಕಾದ್ರೆ ಕೇವಲ ಎಲ್ಲ ಒಂದು ಜಾಗದಲ್ಲಿ ಕೂತ್ ಮಾಡೋಕ್ಕಾಗೋದಿಲ್ಲ. ಪ್ರತಿಯೊಬ್ಬರ ಮತದಾರರ ಹತ್ರ ಹೋಗಿ ಅವ್ರನ್ನ ಮಾತಾಡಿ, ಈಗೇನು ಹೊಸ ಈಗ ಆ್ಯಪ್ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ ನಮ್ಮ ಮುರಳಿ ಸರ್. 10 ವರ್ಷಗಳ ಹಿಂದೆ ನಮ್ಮ ಭಾರತ ಪ್ರಧಾನಮಂತ್ರಿ ಆದಾಗ ಪ್ರಪ್ರಥಮವಾಗಿ ಅವರು ಮಾಡಿದಂಥ ಕೆಲಸ ಜನ್ಧನ್ ಯೋಜನೆ. ಪ್ರತಿಯೊಬ್ಬ ಮತದಾರ ಕೂಡ, ಪ್ರತಿಯೊಬ್ಬ ದೀನ ದಲಿತರಿರ್ಬೋದು, ಬಡವರಿರ್ಬೋದು, ಎಲ್ಲರೂ ಕೂಡ ಬ್ಯಾಂಕಲ್ಲಿ ಅಕೌಂಟ್ ಮಾಡ್ಬೇಕಂತೇಳಿ. ಇವತ್ತು ಆ ಬ್ಯಾಂಕಲ್ಲಿ ಅಕೌಂಟ್ ಮಾಡಿರೋ ಪರಿಣಾಮ ಯಾವ ರೀತಿ ಪ್ರತಿಯೊಬ್ಬ ಫಲಾನುಭವಿ ಕೂಡ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಯೋಜನೆಗಳಿರ್ಬೋದು, ನೇರವಾಗಿ ಅವರ ಖಾತೆಗೆ ಹಣ ಬರ್ತದೆ. ಯಾವುದೇ ಸೋರಿಕೆ ಇಲ್ಲ, ಯಾವುದೇ ಒಂದು ಮಧ್ಯವರ್ತಿಗಳ ಪ್ರಭಾವ ಇಲ್ಲ. ಇವೆಲ್ಲವನ್ನು ನಾವು ಮತದಾರರಿಗೆ ಹೇಳ್ಬೇಕಾಗ್ತದೆ. ಹಿಂದೆ ಇದ್ದಂತ ಪಕ್ಷಗಳಲ್ಲಿ ಆ ಪಕ್ಷದ ಮುಖಂಡರು ಹೇಳ್ತಾ ಇದ್ದರು, ಯಾವುದೇ ಒಬ್ಬ ಫಲಾನುಭವಿಗೆ ಆಯ್ಕೆ ಆದ್ರೆ 85% ಸೋರಿಕೆ ಆಗ್ತದೆ, ಕೇವಲ 15% ಮಾತ್ರ ಫಲಾನುಭವಿ ಸೇರ್ತಾ ಇತ್ತು ಅಂತೇಳಿ. ಇವತ್ತು ಅವೆಲ್ಲಕ್ಕೂ ಕಡಿವಾಣ ಆಗಿರೋದು ಯಾರಂದ್ರೆ ನಮ್ಮ ನರೇಂದ್ರ ಮೋದಿಯವರು. ಅದ್ರ ಜೊತೆಗೆ ವಿಶೇಷವಾಗಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ಇದ್ದೀವಿ, ಹಳ್ಳಿ ಜನ ಇದ್ದೀವಿ, ಅವ್ರಿಗೆಲ್ಲ ನಾವು ಪರಿವರ್ತನೆ ಮಾಡಬೇಕಾದ್ರೆ ಕನಿಷ್ಠ ಒಂದೊಂದು ಪಂಚಾಯತಿಯಲ್ಲಿ, ಒಂದೊಂದು ಬೂತಲ್ಲಿ ಒಬ್ಬೊಬ್ಬ ಮುಖಂಡರು ಕೂತ್ಕೊಂಡು ಒಂದು 10 ಜನ, 20 ಜನ, 30 ಜನರಿಗೆ ಒಂದು ಮನವರಿಕೆ ಮಾಡ್ಕೊಳ್ಬೇಕು, ಪರಿವರ್ತನೆ ಮಾಡಬೇಕು. ಮೋದಿಯವರಿಂತ ಕೆಲಸ ಮಾಡಿದ್ರೆ ಇವತ್ತು ಇನ್ನೊಂದು ಸ್ವಚ್ಛ ಭಾರತ್ ಯೋಜನೆಯಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಇವತ್ತು ಶೌಚಾಲಯ ನಿರ್ಮಾಣ ಮಾಡಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಆ ಯೋಜನೆ ತಂದವರು ಯಾರಂದ್ರೆ ನರೇಂದ್ರ ಮೋದಿಯವರು.
ದೇಶದಲ್ಲಿ ಒಂದು ನಂಬರ್, ದೇಶಕ್ಕೆಲ್ಲ ಒಂದೇ ನಂಬರ್. ನಮ್ಮ ಸರ್ವರ್ ಬಂದು ಡೆಲ್ಲಿಲಿ ಇರುತ್ತೆ. ನಾವು ನಮ್ಮ ಮೊಬೈಲ್ ಅನ್ನ ತೆಗೆದುಕೊಂಡು 8800002024 ಇದಕ್ಕೆ ನಾವು ಕಾಲನ್ನ ಮಾಡ್ತೇವೆ. ಅದು ಮಿಸ್ಡ್ ಕಾಲ್ ಆಗುತ್ತೆ, ಅದಷ್ಟಕ್ಕೆ ಮಿಸ್ಡ್ ಕಾಲ್ ಆಗುತ್ತೆ. ಯಾಕೆಂದ್ರೆ ನಾವು ಕಾಲ್ ಮಾಡಿದ ತಕ್ಷಣ ಒಮ್ಮೆ ರಿಂಗ್ ಆಗಿ ಕಟ್ ಆಗುತ್ತೆ.
ಕಟ್ ಆದ ನಂತರ ನಿಮಗೆ ಮೆಂಬರ್ಶಿಪ್ ನಂಬರ್ಗೆ ಸಂಬಂಧಪಟ್ಟ ಹಾಗೆ ಒಂದು SMS ನಿಮ್ಮ ಮೊಬೈಲ್ಗೆ ಬರ್ತದೆ. ಬಹುಶಃ ಇವತ್ತು ಗ್ರಾಮೀಣ ಮಾಡುವಂಥದ್ದಿದೆ. ಒಂದು ಸ್ಮಾರ್ಟ್ ಫೋನ್ ಇಂದ ಇವಾಗ ಹೇಳ್ತಾ ಇರೋದು. ನಾವು ಸ್ಮಾರ್ಟ್ ಫೋನ್ ಅಲ್ಲಿ ಮಿಸ್ಡ್ ಕಾಲ್ ಕೊಟ್ಟಿದ ತಕ್ಷಣ ನಮಗೆ ಒಂದು SMS ಬರುತ್ತೆ. ಆ SMS ಅಲ್ಲಿ ಒಂದು ಲಿಂಕ್ ಇರುತ್ತೆ. ಆ ಲಿಂಕ್ ಅಲ್ಲಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜ್ ಅಲ್ಲಿ, ಯಾಕೆಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಯಾರಿಗೂ ಗೊತ್ತಿರಲ್ಲ, ನಿಮ್ಮ ಫೋಟೋ ಯಾರಿಗೂ ಗೊತ್ತಿರಲ್ಲ, ಇದಿಷ್ಟು ಇಮೇಲ್ ID, ಇದಿಷ್ಟನ್ನು ಆ ಪೇಜ್ ಅಲ್ಲಿ ನಾವು ನಮ್ಮ ಹೆಸರಿಂದ ಹಿಡಿದು ಸಂಪೂರ್ಣ ಮಾಹಿತಿಯನ್ನ ಆ ಪೇಜಲ್ಲಿ ನಾವು ಭರ್ತಿ ಮಾಡಬೇಕು, ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡ್ತಾ ಹೋಗಿ ಫೋನಲ್ಲಿ ಒಂದು ಫೋಟೋವನ್ನ ತೆಗೆದುಕೊಂಡಿರ್ಬೇಕು, ಗ್ಯಾಲರಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ಬೇಕು ಮೆಮೊರಿಗೆ ಹಾಕೊಂಡು. ಇಲ್ಲ ಕ್ಯಾಮರಾ ಅಂತ ಇರುತ್ತೆ, ಆರ್ ಗ್ಯಾಲರಿ ಅಂತ ಇರುತ್ತೆ. ಅದರಲ್ಲಿ ಯಾವ್ದನ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ, ಕ್ಯಾಮ್ರಾ ಸೆಲೆಕ್ಟ್ ಮಾಡ್ಕೊಂಡ್ರೆ ಆವಾಗ ಇನ್ಸ್ಟೆಂಟ್ ಆಗಿ ನಾವು ಫೋಕಸ್ ಮಾಡ್ಕೊಂಡು ಫೋಟೋವನ್ನ ತೆಕ್ಕೊಳ್ಳೋದು. ಇಲ್ಲ ಅಂದ್ರೆ ಗ್ಯಾಲರಿಲಿ ಹಾಕಿದಾಗ ಗ್ಯಾಲರಿಯಿಂದ ಅದನ್ನ ಆ ಫೋಟೋ ಫ್ರೇಮ್ ಅಲ್ಲಿ ಕರೆಕ್ಟಾಗಿ ಕೂಡಿಸ್ಬೇಕು. ಕೂಡಿಸಿ ನಾವು ಸಬ್ಮಿಟ್ ಮಾಡಿದ ತಕ್ಷಣ ನಮಗೆ ಮೆಂಬರ್ಶಿಪ್ ನಂಬರ್ ಸಹಿತ, ನಮ್ಮ ಹೆಸರು ಸಹಿತ, ನಮ್ಮ ಫೋಟೋ ಸಹಿತ ಒಂದು ID card ಬರುತ್ತೆ. ಕಾರ್ಡ್ನ ನಾವು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ಔಟ್ ಅನ್ನ ತೆಗೆದುಕೊಂಡು, ನೀವೇನಪ್ಪ ಅಂದ್ರೆ ನಾನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ, ಇದನ್ನ ನಾವು ಪ್ರೈಮರಿ ಮೆಂಬರ್ಶಿಪ್ ಅಂತ ಹೇಳ್ತೀವಿ, ಪ್ರಾಥಮಿಕ ಸದಸ್ಯತ್ವ.
ಇಷ್ಟೇ ನಾವೇನಾದ್ರೂ ಈ ಕೆಲಸ ಪಕ್ಷ ಕಟ್ಟೋ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಎಲೆಕ್ಷನ್ಗೆ ಹೋಗಕ್ಕಾಗೋದಿಲ್ಲ, ಗೆಲ್ಲಕ್ಕಾಗೋದೇ ಇಲ್ಲ. ಸಾಕಷ್ಟು ಪ್ರಧಾನಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಏನು ಅವ್ರು ಕೊಟ್ಟಿರ್ತಕ್ಕಂಥ ಸ್ಕೀಮ್ಗಳು ಏನಿದೆ, ಒಂದು ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಅದಾದ್ಮೇಲೆ ವಯಸ್ಸಾದ ತಂದೆ ತಾಯಿಯಂತರೂ ಕೊಟ್ಟಿದ್ದಾರೆ, ಗಂಡ ತೀರೋಗಿದ್ರೆ ಅವ್ರಿರ್ತಕ್ಕಂಥ ಹೆಣ್ಮಕ್ಳು ಕೊಟ್ಟಿದ್ದಾರೆ, ಆರೋಗ್ಯದ ಕೊಟ್ಟಿದ್ದಾರೆ, ವಿದ್ಯಾರ್ಥಿಗಳು ಕೊಟ್ಟಿದ್ದಾರೆ, ಯುವಕರು ಕೊಟ್ಟಿದ್ದಾರೆ, ಸಾಕಷ್ಟು ಸ್ಕೀಮ್ಸ್ ಕೊಟ್ಟಿದ್ದಾರೆ. ಆದ್ರೆ ಅದು ಯಾವುದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಯಾಕೆ ಗೊತ್ತಾಗ್ತಾ ಇಲ್ಲ, ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ನಾವು ಈ ಒಂದು ಅಭಿಯಾನ ಮುಗಿಸ್ಕೊಂಡು ಈ ಪಂಚಾಯತಿಗಳಲ್ಲಿ ಇರ್ತಕ್ಕಂಥ ಒಂದು ಪಂಚಾಯತಿಯಲ್ಲಿ ಎಲ್ಲೆಲ್ಲ ಏನೇನು ಕೆಲಸ ಮಾಡ್ಬೇಕು ಅನ್ನೋದನ್ನ ನಮ್ಮ ಲೀಡರ್ಗಳ ಜೊತೆ ನಾವು ಸೇರ್ಕೊಂಡು ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಮೊನ್ನೆ ಇಲ್ಲೊಂದು ಡೈರಿ ಓಪನಿಂಗ್ ಹೋಗಿದ್ವಿ. ಆ ಪಕ್ಕದಲ್ಲಿ ಒಂದು ರಾಜ್ ಕಾಲುವೆಯಲ್ಲಿ ಕೊಚ್ಚೆ ಏನು ಮನೆಗಳೆಲ್ಲ ಹೆಂಗ್ ಬದುಕ್ತಾ ಇದ್ದಾರೋ ಗೊತ್ತಿಲ್ಲ, ವಾಸನೆ ಇರಕ್ಕಾಗ್ಲಿಲ್ಲ. ನಾನು ಬಂದು ನಗರಸಭೆಗೆ ಒಂದು ಎಲ್ಲ ಸೇರಿ ಒಂದು ಲೆಟರ್ ಕೊಟ್ಟು, ನಾರಾಯಣ ಸ್ವಾಮಿ ಇಲ್ಲಿದ್ದಾರೆ, ಈಗ ನಮ್ಮ ಕೌನ್ಸಿಲರ್ ಇದ್ದಾರೆ, ಅವರು ರಾಜಣ್ಣವ್ರಿಗೆಲ್ಲ ಹೇಳಿ ಅವ್ರು ಇಷ್ಟೇ ಹೇಳಿದ್ರು, ಇಷ್ಟೆಲ್ಲ ದುರಾಡಳಿತ ನೋಡಿ ಬಂದು ದುರ್ವಾಸನೆ ನಡೀತಾ ಇದೆ, ನೀವು ದಯವಿಟ್ಟು ಕ್ಲೀನ್ ಮಾಡಿದ್ರೆ ನಾವು ಹೋರಾಟ ಮಾಡ್ಬೇಕಾಗತ್ತೆ, ಮುತ್ತಿಗೆ ಹಾಕ್ಬೇಕಾಗತ್ತೆ ಅಂತ ಆಲ್ರೆಡಿ ಹೇಳಿದ್ದೀವಿ. ಇದು ಹೇಳಾದ್ಮೇಲೆ ಆಲ್ರೆಡಿ ಕೆಲಸ ಶುರು ಮಾಡಿದ್ವಿ.
ಕೆಲಸ ಶುರು ಮಾಡಿದ್ರೆ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಿ ಕೆಲಸ ಮಾಡ್ತಿಲ್ಲ ಅಂತ ಹೇಳಿದ್ರೆ ಯಾವುದು ಕೆಲಸ ಆಗಲ್ಲ. ನಾವು ಒಗ್ಗಟ್ಟಾಗಿ ಇರಬೇಕು, ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ಹಂಗಾಗಿ ಇದೇನು ಅಭಿಯಾನ ಇದೆ, ನಾವಿದು ಸದಸ್ಯತ್ವ ಅಭಿಯಾನ ಏನ್ ಮಾಡ್ತಕ್ಕಂಥದ್ದು ಅತಿ ಹೆಚ್ಚು ನಮ್ಮ ತಾಲೂಕಲ್ಲಿ, ಜಿಲ್ಲೆಗಿಂತ ಈ ನಮ್ಮ ತಾಲೂಕಲ್ಲಿ ಹೆಚ್ಚು ಮಾಡೋ ಕೆಲಸ ನಾವು ಮಾಡ್ಬೇಕು ಅಂತೇಳಿ ತಮ್ಗೆಲ್ಲ ಮನವಿ ಮಾಡಿಕೊಂಡು.